ಆ, ಸ್ನೇಹಿತರೆ ನಮಸ್ತೆ. ನೋಡಿ, ಇಲ್ಲಿ ಯಾದಗಿರಿ ಶಾಸಕರಿಗೆ, ಯಾದಗಿರಿ ಶಾಸಕರಾದ ಚೆನ್ನಾರೆಡ್ಡಿ ಪಾಟೀಲ್ ಅವರಿಗೆ ಪೊಲೀಸರ ದ್ವೇಷ ಏನಾದರೂ ಇದೆಯೇನು? ಆ, ಮೊದಲು ಪರಶುರಾಮ್ ಆಯಿತು, ನಂತರ ಎಸ್ ಪಿ ಆಯಿತು, ಈಗ D Y S P. ಎಲ್ಲ ಅಲಿಗೇಷನ್ ಸಹ ಶಾಸಕರ ಮೇಲೆ ಬರ್ತಾ ಇದ್ದಾವೆ. ಯಾಕೆ ಬರ್ತಾ ಇದೆ ಆ ಶಾಸಕರಿಗೆ ಗೊತ್ತು, ಆ ಬರುವಂಥವ್ರಿಗೆ ಹೋಗುವಂಥವ್ರು ಅವ್ರಿಗೆ ಗೊತ್ತು. ಆದರೆ ಅಲಿಗೇಷನ್ ಮಾತ್ರ ಬರ್ತಾ ಇದ್ದಾವೆ. ಆ ರೀತಿ ಪರಿಸ್ಥಿತಿ ಎದುರಾಗಿದೆ ಇವತ್ತು. ನೋಡಿ, ಇಲ್ಲಿ ವಿಡಿಯೋ ಇದೆ, ಪಬ್ಲಿಕ್ ಟಿವಿನವರು ಒಂದು ಸುದ್ದಿ ಮಾಡಿದ, ಅದೇ ನಾನು ನಿಮ್ಗೆ ತೋರಿಸೋದು ನೋಡಿ.
ವೇದ ಕಣ್ಣಿನ ಆಸ್ಪತ್ರೆ, I hospital Yadgir. Yadgir news ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ nine six double seven three eight seven six four two.
ಈ ಹಿಂದೆ ಪಿಎಸ್ಐ ಪರಶುರಾಮ್ ಆತ್ಮಹತ್ಯೆಯ ವಿಚಾರದಲ್ಲೂ ಕೂಡ ತಂದೆ ಮಗನ ವಿರುದ್ಧ ಇದೇ ರೀತಿಯ ಲಂಚದ ಆರೋಪ ಕೇಳಿಬಂದಿತ್ತು, ದೊಡ್ಡ ಮಟ್ಟದ ಸುದ್ದಿ ಆಗಿತ್ತು. ಈಗ ಇದೇ ಕಾಂಗ್ರೆಸ್ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಮತ್ತು ಪುತ್ರ ಪಂಪನಗೌಡ ಮತ್ತೊಂದು ವಿವಾದದ ಸುಳಿಯಲ್ಲಿ ಸಿಲುಕಿಕೊಂಡಿರುವಂಥದ್ದು.
ಆರೋಪ ಏನು ಅಂತ ಹೇಳಿದ್ರೆ, ನೇರವಾಗಿ ಅಲ್ಲಿರುವಂಥ ಶಾಸಕರು ಅವರಿಗೆ ಕಪ್ಪ ಕಾಣಿಕೆ ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕೆ ಅದನ್ನು ತಡೆ ಹಿಡಿದಿದ್ದಾರೆ. ಮತ್ತು ಇವರು ಮೊದಲನೇ ಬಾರಿ direct D Y S P ಹುದ್ದೆಗೆ ಬರ್ತಾ ಇರುವಂಥ ಕಾರಣಕ್ಕೆ ಅವ್ರ ಮಾತುಗಳು ಕೇಳ್ತಾರೋ ಇಲ್ವೋ, ಅವರ ಹಿಂಬಾಲಕರು ಮಾಡುವಂಥ ದರೋಡೆ, ಕಳ್ಳತನ, ಕ್ರಿಮಿನಲ್ ಕೇಸ್ಗಳು, ಕೊಲೆ, ಸುಲಿಗೆ ಇದಕ್ಕೆ ಸಹಕಾರ ಕೊಡ್ತಾರೋ ಇಲ್ವೋ ಅನ್ನುವಂಥ ಒಂದು ಭಯದಲ್ಲಿ ಮತ್ತು ಅವರಿಗೆ ಸಿಗಬೇಕಾದಂಥ ಕಪ್ಪ ಕಾಣಿಕೆ ದೊರೆತಿಲ್ಲ ಅನ್ನುವಂಥ ಕಾರಣಕ್ಕೆ ಅದನ್ನು ತಡೆ ಹಿಡಿತಕ್ಕಂಥ ಕೆಲಸವನ್ನ ಅಲ್ಲಿನ ಶಾಸಕರು ಮಾಡಿದ್ದಾರೆ ಅಂತ. ಶಾಸಕರು, ಅಲ್ಲಿರುವಂಥ ಶಾಸಕರು ಮತ್ತು ಅವರ ಯಾದಗಿರಿ ಶಾಸಕರು ಮತ್ತು ಅವರ ಪುತ್ರ. ಇದು ಯಾಕೆ ಈ ಮಾತನ್ನು ಹೇಳಬೇಕಾಗ್ತದೆ ಅಂದ್ರೆ, ಕಳೆದ ಬಾರಿ ಒಂದು ಒಂದು ವರ್ಷ ಕೂಡ ಆಗಿಲ್ಲ, ಅಲ್ಲಿರುವಂಥ ದಕ್ಷ ಅಧಿಕಾರಿ ಪರಶುರಾಮ್ ಅವರು ಆತ್ಮಹತ್ಯೆಗೆ ಶರಣಾಗಬೇಕಾದ್ರೆ ಇವರ ಹೆಸರನ್ನ ಹೇಳಿ ಅವರು ತಮ್ಮ ಸಾವಿಗೆ ಶರಣಾಗಿದ್ರು. ಆ ಸಾವು ಮರೆಮಾಚುವ ಮುಂಚೆ ಇಂಥದ್ದೊಂದು ಪ್ರಕರಣ ಆಗಿರ್ತಕ್ಕಂಥದ್ದು ಮತ್ತೆ ಅಲ್ಲಿ ಯಾದಗಿರಿ ಜನರಲ್ಲಿ ಒಂದು ತಳವಳ ಮೂಡಿಸಿದೆ. ಯಾಕೆ ಅಂದ್ರೆ ಒಬ್ಬ I I P S officer ಇವತ್ತು ಅಲ್ಲಿರುವಂಥ ಎಸ್ ಪಿ ಪೃಥ್ವಿಕ್ ಶಂಕರ್ ಅವರು ಅವ್ರು ಬಂದು ಏಳೆಂಟು ತಿಂಗಳಾಯ್ತು ಅಷ್ಟೇ. ಅವ್ರಿಗೂ ಕೂಡ ಹಣಕ್ಕಾಗಿ ಪೀಡಿಸ್ತಾ ಹಣ ಕೊಡೋದಿಲ್ಲ, ನಮ್ಮ ಮಾತಿನ ತಕ್ಕಂಗೆ ನಡ್ಕೊಳ್ಳೋದಿಲ್ಲ ಅನ್ನುವಂಥ ಕಾರಣಕ್ಕೆ ಅವರನ್ನ ಕೂಡ ಟ್ರಾನ್ಸ್ಫರ್ ಮಾಡಬೇಕು ಅನ್ನುವಂಥ ಪ್ರಯತ್ನ ನಡೀತು. ಆದರೆ ಅವರು ಯಾವುದೇ ಒತ್ತಡಕ್ಕೆ ಒಳಗಾಗಲಿಲ್ಲ. ಹಾಗಾಗಿ ಇವತ್ತು ಅವರು ಅಲ್ಲಿ ಮುಂದುವರೆದಿದ್ದಾರೆ. ಇದು ಪದೇ ಪದೇ ಯಾದಗಿರಿನಲ್ಲೇ ಯಾಕೆ ಮರುಕಳಿಸ್ತಾ ಇದೆ? ಗೃಹ ಸಚಿವರಿಗೆ ಅವ್ರ ಖಾತೆಯ ಮೇಲೆ ಹಿಡಿತ ಇಲ್ವಾ? ಈ ರೀತಿಯ ಪ್ರಕರಣಗಳು ನಡೀತಾ ಇದ್ರೂ ಕೂಡ ಅದ್ರ ಬಗ್ಗೆ ಮಾತನಾಡದೇ ಇರುವಂಥದ್ದು. ಮತ್ತು ಅಲ್ಲಿ ಯಾದಗಿರಿ ಒಂದು ಜಿಲ್ಲಾ ಕೇಂದ್ರ, ಅಲ್ಲಿ D Y S P post ಅಲ್ಲಿ ಖಾಲಿ ಇದೆ. ಖಾಲಿ ಇರುವಂಥ ಹುದ್ದೆಗೆ ಇವರು ಬಂದಿದ್ದಾರೆ. ಹದಿನೇಳು ಹದಿನೆಂಟು ದಿನ ಆದರೂ ಕೂಡ ಇವರು ಕರ್ತವ್ಯಕ್ಕೆ ಅಲ್ಲಿ ಬಂದು ಜಾಯ್ನಿಂಗ್ ಮಾಡ್ಕೊಂಡಿಲ್ಲ ಅಂತ ಆದ್ರೆ ಸ್ಥಳೀಯ ಶಾಸಕರು, ಅಲ್ಲಿರುವಂಥ ಸಚಿವರು ಏನ್ ಮಾಡ್ತಾ ಇದ್ದಾರೆ? ಹಾಗಿದ್ರೆ ಲಾ ಅಂಡ್ ಆರ್ಡರ್ ಅನ್ನ ಕಾಪಾಡಬೇಕಾದಂಥ ಪ್ರಮುಖ ಹುದ್ದೆಯೇ ಹದಿನೆಂಟು ಇಪ್ಪತ್ತು ದಿವಸಗಳಿಂದ ಖಾಲಿ ಇಟ್ಟಿರೋದು ಅಂತ ಹೇಳಿದ್ರೆ ಇವ್ರಿಗೆ ಯಾರೋ ಇವ್ರು ಕೇಳಿದಷ್ಟು ದುಡ್ಡು ಕೊಡುವಂಥವ್ರು ಸಿಕ್ಕಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಇವರು ಆ ಹುದ್ದೆಗೆ ಇನ್ನೊಬ್ಬರನ್ನೂ ನೇಮಕ ಮಾಡಿಲ್ಲ, ಇವರನ್ನು ಕೂಡ ಅಲ್ಲಿ ಜಾಯ್ನಿಂಗ್ ಆಗ್ಲಿಕ್ಕೆ ಬಿಟ್ಟಿಲ್ಲ. ಖಂಡಿತ ಅಧಿಕ್ ನೋಡಿ, ಇದು ಖಂಡಿತ ಅವರು ಐವತ್ತಕ್ಕೆ ಬೇಡಿಕೆ ಇಟ್ಟಿದ್ದಾರೆ ಅನ್ನುವಂಥದ್ದು, ಐವತ್ತು ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗಿದೆ. ಮತ್ತು ಇವತ್ತು ಅಷ್ಟು ಹಣ ನಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದನ್ನ ಅವ್ರ ಕುಟುಂಬದವರು ಹೇಳಿದ್ದಾರೆ ಅಂತಕ್ಕಂಥ ಮಾಹಿತಿ ನಮಗಿದೆ. ಹಾಗೆ.
ಇದು ರಾಜ್ಕುಮಾರ್ ಪಾಟೀಲ್ ತೇಲ್ಕೂರ್ ಮಾಡ್ತಾ ಇರುವಂತಹ ಆರೋಪ ಚೆನ್ನಾರೆಡ್ಡಿ ಮತ್ತು ಅವರ ಪುತ್ರನ ವಿರುದ್ಧ. ಐವತ್ತು ಲಕ್ಷ ರೂಪಾಯಿಗೆ DySP ಪೋಸ್ಟಿಂಗಿಗೋಸ್ಕರ ಡಿಮ್ಯಾಂಡ್ ಇಟ್ಟಿದ್ದಾರೆ ಅನ್ನುವಂತಹ ಆರೋಪ, ಹಾಗಾಗಿಯೇ ಪೋಸ್ಟ್ ಅನ್ನ ಖಾಲಿ ಉಳಿಸ್ಕೊಂಡಿದ್ದಾರೆ ಅನ್ನುವಂತಹ ಆರೋಪ ಮಾಡಿದ್ದಾರೆ. ನೋಡೋಣ ಇದಕ್ಕೆ ಚೆನ್ನಾರೆಡ್ಡಿ ಮತ್ತು ಅವರ ಪುತ್ರರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿ.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.